Hi, ಎಲ್ಲರಿಗೂ ನಮಸ್ಕಾರ. Shaheda Education G K ಚಾನಲ್ಗೆ ಸುಸ್ವಾಗತ. ನಮ್ಮಲ್ಲಿ P C, P S I ಮತ್ತು K P S C ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಮುಖ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. Dehali Sultanaru Tughalaq santati ಭಾಗ ಎರಡು. ಮೊಹಮ್ಮದ್ ಬಿನ್ ತುಘಲಕ್ ಕಾಲದಲ್ಲಿ ನ್ಯಾಯಾಧೀಶರಾಗಿ ಹದಿನೆಂಟು ವರ್ಷ ಸೇವೆ ಸಲ್ಲಿಸಿದವರು ಇಬ್ನಾ ಬಟೂಟ್. ನಮ್ಮ ಹಿಂದೂ ಹಬ್ಬವಾದ ಹೋಳಿಯಲ್ಲಿ ಭಾಗವಹಿಸಿದ್ದ ಸುಲ್ತಾನ ಮೊಹಮ್ಮದ್ ಬಿನ್ ತುಘಲಕ್. ಮೊಹಮ್ಮದ್ ಬಿನ್ ತುಘಲಕ್ ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿ ಸ್ಥಾಪನೆಯಾದ ಸಾಮ್ರಾಜ್ಯವೆಂದರೆ ವಿಜಯನಗರ ಸಾಮ್ರಾಜ್ಯ. ಮೊಹಮ್ಮದ್ ಬಿನ್ ತುಘಲಕ್ ಜಾರಿಗೆ ತಂದ ಪ್ರಮುಖ ನಾಣ್ಯಗಳು ಇಂತಿವೆ. ಮೊದಲನೆಯದು ದೀನರ ಅಂದರೆ ಚಿನ್ನದ ನಾಣ್ಯ, ಎರಡನೇದು ಅದರಿ ಅಂದರೆ ಬೆಳ್ಳಿಯ ನಾಣ್ಯ, ಮೂರನೇದು ಟಂಕ ಅಂದರೆ ತಾಮ್ರದ ನಾಣ್ಯ. ಈ ಮೂರು ನಾಣ್ಯಗಳನ್ನು ಮೊಹಮ್ಮದ್ ಬಿನ್ ತುಘಲಕ್ ಜಾರಿಗೆ ತಂದನು. ಸಾವಿರದ ಮುನ್ನೂರ ಐವತ್ತೊಂದರಿಂದ ಸಾವಿರದ ಮುನ್ನೂರ ಎಂಬತ್ತೆಂಟರವರೆಗೆ ಶಾಂತಿಯುತ ಕಾಲ ಎನ್ನುವರು. ಪರೋಪಕಾರಿ ಸುಲ್ತಾನ ಎಂದು ಯಾರನ್ನು ಕರೆಯಲಾಗಿದೆ ಎಂದರೆ ಫಿರೋಜ್ ಶಾ ತುಘಲಕ್. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಭಾಗ ಒಂದು ನಮ್ಮ ಚಾನಲ್ನಲ್ಲಿ ಲಭ್ಯವಿದೆ, ದಯವಿಟ್ಟು ನೋಡಿ ತಿಳಿದುಕೊಳ್ಳಿ.